ವಿಶ್ವ ಕನ್ನಡಿಗ ನ್ಯೂಸಿಗೆ ಸ್ವಾಗತ. ಕುಶಾಲನಗರದ ನೂರೇ ಮದೀನ ಹಿಫ್ಳುಲ್ ಖುರ್ಆನ್ ಕಾಲೇಜಿನಲ್ಲಿ ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಯಿತು. ಟ್ರಸ್ಟಿನ ಮುಖ್ಯ ಉಪದೇಶಕರಾದ ಅಬ್ದುಲ್ ಅಜೀಜ್ ಧ್ವಜಾರೋಹಣ ನೆರವೇರಿಸಿ ಕಾಲೇಜಿನ ಪ್ರಿನ್ಸಿಪಾಲರಾದ ಹಾಫಿಲ್ ಮಹಮ್ಮದ್ ನಾಸೀರ್ ಝೈನಿರವರು ಪ್ರಾರ್ಥನೆ ಸಲ್ಲಿಸಿದರು. ಸಮಿತಿಯ ಜೊತೆ ಕಾರ್ಯದರ್ಶಿ ಅಬ್ದುಲ್ ರಶೀದ್ ಅಲ್ದರಮಿರವರು ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅಧ್ಯಕ್ಷರಾದ ಅಬ್ದುಲ್ಲಾ ಮದನಿಯವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮ್ಮ ನೇತಾರರ ತ್ಯಾಗವನ್ನು ಸ್ಮರಿಸಿದರು. ಸಂದೇಶ ಭಾಷಣ ನೀಡಿದ ಎಸ್ವೈಎಸ್ ಕುಶಾಲನಗರ ಯೂನಿಟ್ ಅಧ್ಯಕ್ಷರಾದ ಹಮೀದ್ ಮುಸ್ಲಿಯಾರ್ ರವರು ಸ್ವಾತಂತ್ರ್ಯದ ಅನಿವಾರ್ಯತೆ ಮತ್ತು ಸ್ವಾತಂತ್ರ್ಯದ ದುರುಪಯೋಗದ ಬಗ್ಗೆ ಸ್ಫುಟವಾಗಿ ವಿವರಿಸಿದರು. ನೂರೇ ಮದೀನಾ ಹಿಫ್ಳುಲ್ ಖುರ್ಆನ್ ಕಾಲೇಜಿನ ವಿದ್ಯಾರ್ಥಿಗಳು ಇಂಪಾದ ದೇಶಭಕ್ತಿ ಗೀತೆ ಹಾಡಿದರು. ಸಮಿತಿಯ ವ್ಯವಸ್ಥಾಪಕರಾದ ಅಬ್ದುಲ್ ರಜಾಕ್, ಉಪಾಧ್ಯಕ್ಷರುಗಳಾದ Hussain C K, Hassainar T M, ಸಮಿತಿ ಸದಸ್ಯರಾದ ಇಮ್ತಿಯಾಜ್, ಇಬ್ರಾಹಿಂ ಕೊಟ್ಟಮಡಿ, ಹನೀಫ್ ಎಂ ಎಚ್, ಕರ್ನಾಟಕ ಮುಸ್ಲಿಂ ಜಮಾತ್, ಎಸ್ವೈಎಸ್, ಎಸ್ಎಸ್ಎಫ್ನ ಕಾರ್ಯಕರ್ತರು ಮತ್ತು ನೂರೇ ಮದೀನಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಹಮ್ಜಾ ಮಾನಿ ವಂದಿಸಿ ಸಿಹಿ ಹಂಚಿ ಕಾರ್ಯಕ್ರಮ ಮುಕ್ತಾಯಗೊಳಿಸಲಾಯಿತು.